ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ, ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ.
ಇಲ್ಲಿ ವಿಷಯ ಮಾನವ ಸ್ವಭಾವದ ಏಳು ಶಾಖೆಗಳು ಅಂತೇಳಿ. ಆದರೆ ಇದು ಏಳು ಶಾಖೆಗಳು ಅಂತಂದಾಗ ಇದು ಸ್ವಭಾವಕ್ಕೆ ಸಂಬಂಧಪಡುತ್ತೆ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಸುಲಭವಾಗಿ ನಾವು ಜನರಲ್ ಆಗಿ ಮೊದಲು ತಿಳ್ಕೊಬೇಕಾಗಿರೋದೇನು ಅಂದ್ರೆ, ನಾವು ಎಲ್ಲರೂ ಅಂದ್ರೆ ಮನುಷ್ಯರು, ಭೂಮಿ ಮೇಲಿರುವಂತಹ ಮನುಷ್ಯರು ಈ ಏಳು ರೀತಿಯ ಸ್ವಭಾವದಲ್ಲಿ ಯಾವುದಾದ್ರೂ ಒಂದು ಸ್ವಭಾವವನ್ನ ಹೊಂದಿರ್ತೀವಿ ಅಂತ ಮೊದಲನೇದು ಅರ್ಥ ಮಾಡ್ಕೋಬೇಕು. ಅಂದ್ರೆ ಒಂದರಿಂದ ಏಳು ಶಾಖೆಗಳೇನಿದಾವೆ ಆ ಏಳು ರೀತಿಯ ಸ್ವಭಾವಗಳು, ಆ ಏಳು ರೀತಿಯ ಸ್ವಭಾವಗಳಲ್ಲಿ ಯಾವುದಾದ್ರೂ ಒಂದು ಸ್ವಭಾವ ನಮ್ಮ ಎಲ್ಲರ ಎಲ್ಲರಲ್ಲೂ ಪ್ರತಿಯೊಬ್ಬರಲ್ಲೂ ಒಂದು ಸ್ವಭಾವ ಪ್ರಮುಖವಾಗಿರುತ್ತೆ ಅಂತ. ಇನ್ನು ಉಳಿದ ಸ್ವಭಾವಗಳು ಗೌಣವಾಗಿರ್ತವೆ. ಒಂದಂದ್ರೆ ಒಂದೇ ಹಂಡ್ರೆಡ್ ಪರ್ಸೆಂಟ್ ಅಂತ ಅಲ್ಲ, ಒಂದೇ ಸ್ವಭಾವ ಅಂತ ಅಲ್ಲ, ಆ ಆದ್ರೆ ಒಂದು ಹೆಚ್ಚು ಇರುತ್ತೆ. ಅದರ ಮೂಲಕ ನಾವು ಗುರುತಿಸ್ತೀವಿ ಈ ಸ್ವಭಾವದವರು ಇವರು ಅನ್ನೋದನ್ನ. ಅಂದ್ರೆ ಒಂದನೇ ಶಾಖೆಗೆ ಸೇರಿದ್ದಾರ, ಎರಡನೇ ಶಾಖೆಗೆ ಸೇರಿದ್ದಾರ, ಮೂರನೇ ಶಾಖೆಗೆ ಸೇರಿದ್ದಾರ, ನಾಲ್ಕನೇದ, ಐದನೇದ, ಆರನೇದ ಅಥವಾ ಏಳನೇದ, ಇದು ನಾವು ಗುರುತಿಸ್ಕೋಬೇಕಾಗತ್ತೆ. ಅಂದ್ರೆ ಮೊದಲು ನಮ್ಮನ್ನು ನಾವು ಗುರುತಿಸ್ಕೋಬೇಕು, ಬೇರೆಯವ್ರನ್ನ ಗುರುತಿಸೋದಲ್ಲ. ಆ ನಮ್ಮನ್ನು ನಾವು ಗುರುತಿಸ್ಕೊಳ್ಳೋಕೆ ಈ ಏಳು ಸ್ವಭಾವಗಳು, ಏಳು ಶಾಖೆಗಳ ವಿಶಿಷ್ಟವಾದ ಗುಣಲಕ್ಷಣಗಳೇನು ಅನ್ನೋದನ್ನ ಈಗ ನಾವು ನೋಡೋಣ. ಮೊದಲನೇದಾಗಿ ನಾನು ಇನ್ ಜನರಲ್ ಏಳನ್ನು ಇಲ್ಲಿ ಪ್ರಸ್ತಾಪ ಮಾಡಿರ್ತೀನಿ. ಇದರ ನಂತರ ಉಪನ್ಯಾಸಗಳಲ್ಲಿ ಅವರು ಪರ್ಟಿಕ್ಯುಲರ್ ಆಗಿ ತಗೊಳ್ತಾರೆ. ಅಂದ್ರೆ ಎರಡನೇ ಉಪನ್ಯಾಸದಲ್ಲಿ ಎರಡು ಮತ್ತು ಆರು ಶಾಖೆ ಅನ್ನೋದು ಬರುತ್ತೆ. ಮೂರನೇ ಉಪನ್ಯಾಸದಲ್ಲಿ ಮೂರು ಮತ್ತು ಐದನೇದು ಅವ್ರು ತಗೊಳ್ತಾರೆ. ಯಾಕೆ ಈ ತರ ಅಂತಂದ್ರೆ, ಈ ಏಳು ಶಾಖೆಗಳು ಅಂತ ಏನೀಗ ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ ಈಗ, ಇಚ್ಛಾ, ಜ್ಞಾನ, ಕ್ರಿಯಾ, ಆ ಮಾಯೆ, ಸತ್ವ, ರಜಸ್, ತಮಸ್ ಅಂತ ಅಲ್ಲಿ ಏಳು ಶಾಖೆಗಳಿಗೆ ಅವುಗಳ ಪ್ರಮುಖವಾದ ಗುಣ ಲಕ್ಷಣವನ್ನ ಅಲ್ಲಿ ಬರೆದಿದ್ದೀವಿ. ಅಂದ್ರೆ ಮೊದಲನೇ ಶಾಖೆಗೆ ಸೇರಿದವರು ಇಚ್ಛಾಶಕ್ತಿಯನ್ನ ಪ್ರಧಾನವಾಗಿ ಹೊಂದಿರ್ತಾರೆ ಅಂತ ಅದರ ಅರ್ಥ. ಇಚ್ಛಾಶಕ್ತಿ ಅಂದ್ರೆ will power ಅಂತೀವಲ್ಲ ಅದು. ಆ will power ಇದ್ದವರು ಯಾವ ತರ ಇರ್ತಾರೆ ಅನ್ನೋದನ್ನ ಆಮೇಲೆ ಸ್ವಲ್ಪ ನಾನು ಹೇಳ್ತೀನಿ ಮುಂದೆ ಉದಾಹರಣೆಗಳನ್ನ ಕೊಟ್ಟು. ಆ ಎರಡನೇದು ಜ್ಞಾನ ಪ್ರಧಾನವಾಗಿರುವಂತ ವ್ಯಕ್ತಿಗಳು, ಅವರಿಗೆ ಜ್ಞಾನ ಮತ್ತು ಪ್ರೇಮ ಎರಡೂ ಇರುತ್ತೆ ಎರಡನೇ ಶಾಖೆ ಸೇರಿದವರು. ಇನ್ನು ಮೂರನೇ ಶಾಖೆಗೆ ಸೇರಿದವರು ಕ್ರಿಯಾಶಕ್ತಿ ಪ್ರಧಾನವಾಗಿರುವಂಥವ್ರು. ಕ್ರಿಯಾಶಕ್ತಿ ಅಂತಂದ್ರೆ ಆ ಏನ್ ಹೇಳಿ, ಆಕ್ಟಿವಿಟಿ. ಆಕ್ಟಿವಿಟಿ ಚುರುಕಾಗಿರ್ತಾರೆ ಅವರು. ಆಕ್ಟಿವಿಟಿ ಚುರುಕಾಗಿರುತ್ತೆ ಅಂದ್ರೆ ಮನಸ್ಸು ಫಾಸ್ಟ್ ಇರ್ತಾರೆ. ಮನಸ್ಸಿನಲ್ಲಿ ಮೊದಲು ಪ್ಲಾನ್ಗಳು, ಆಲೋಚನೆಗಳು ಸ್ಪೀಡಾಗಿ ಬರ್ಬೇಕಲ್ಲ, ಐಡಿಯಾಗಳು ಐಡಿಯಾಗಳು ಚೆನ್ನಾಗಿರುತ್ತೆ ಅವ್ರಿಗೆ. ಹಾಗಾಗಿ ಅವರು ಆಕ್ಟಿವಿಟಿ ಸ್ಪೀಡ್ ಇರುತ್ತೆ. ನಮಗೆ ಐಡಿಯಾಗಳು ಸ್ಲೋ ಇದ್ರೆ ಆಕ್ಟಿವಿಟಿನೂ ಸ್ಲೋ ಆಗುತ್ತೆ ಅಲ್ವಾ? ಅಂದ್ರೆ ಮೊದಲು ಚಟುವಟಿಕೆಗಳೆಲ್ಲ ಹುಟ್ಟೋದು ಮನಸ್ಸಿನ ಮೂಲಕ ತಾನೆ. ಮನಸ್ಸಿನಲ್ಲಿ ಮೊದಲು ಬಂದ್ರೆ ಅಲ್ವಾ ಚಟುವಟಿಕೆ ಮಾಡ್ಲಿಕ್ಕಾಗೋದು. ಸೊ ಹಾಗಾಗಿ ಆ ಮೂರನೇ ಶಾಖೆಗೆ ಸೇರಿದವ್ರಿಗೆ ಆ ಗುಣ ಇರುತ್ತೆ. ಸೊ ಇದನ್ನ ಪ್ರಧಾನವಾಗಿ ನಾವು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ತ್ರಿಮೂರ್ತಿಗಳಿಗೆ ಹೋಲಿಕೆ ಮಾಡ್ತೀವಿ. ಈಗ ಹೇಳಿ ನೋಡೋಣ, ಇಚ್ಛಾಶಕ್ತಿ ತ್ರಿಮೂರ್ತಿಗಳಲ್ಲಿ ಯಾರಿಗೆ ಅನ್ವಯಿಸುತ್ತೆ? ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಅಂತೀವಲ್ಲ, ಯೋಚನೆ ಮಾಡಿ. ಇನ್ನು ಇಚ್ಛಾಶಕ್ತಿ ಇರುವಂತಹ ಅವ್ರು ಯಾರು? ಹಾ, ಮಹೇಶ್ವರನಿಗೆ ಇಚ್ಛಾಶಕ್ತಿ, ಮಹೇಶ್ವರನಿಗೆ ಇಚ್ಛಾಶಕ್ತಿ ಜಾಸ್ತಿ. ಹ್ಮ್ ಆ ಜ್ಞಾನ ಮತ್ತು ಪ್ರೇಮ ಇದು ಯಾರಿಗಿದೆ ಆ ತ್ರಿಮೂರ್ತಿಗಳಲ್ಲಿ? ಹಾ, ವಿಷ್ಣುಗಿದೆ. ಯಾರಾದ್ರೂ ಗುರುತಿಸ್ಬೋದು ಅಲ್ವಾ? ಆ ಕ್ರಿಯಾಶಕ್ತಿ ಇರೋದು ಯಾರಿಗೆ? ಬ್ರಹ್ಮ. ಸೃಷ್ಟಿ ಕ್ರಿಯೆ, ಸೃಷ್ಟಿ ಮಾಡಿರೋದು ಬ್ರಹ್ಮ ಅಲ್ವಾ? ಸೊ ಕ್ರಿಯಾಶಕ್ತಿ ಬ್ರಹ್ಮನಿಗಿದೆ. ಸೊ ಹಾಗಾದ್ರೆ ಒಂದನೇ ಶಾಖೆಗೆ ಸೇರಿದವರು ಎರಡನೇ ಮತ್ತು ಮೂರನೇ ಶಾಖೆಗೆ ನಾವು ಏನ್ ಹೇಳಿದ್ವಿ, ಅವರಲ್ಲಿ ಪ್ರಧಾನವಾಗಿ ಆ ತ್ರಿಮೂರ್ತಿಗಳ ಯಾರಾದ್ರೂ ಒಬ್ಬರ ಗುಣಲಕ್ಷಣ ಕಾಣ್ತಾ ಇರುತ್ತೆ. ಈಗ ಕುಟುಂಬದಲ್ಲಿ ನಮ್ಮ ಸದಸ್ಯರುಗಳು, ಮನೆಯ ಸದಸ್ಯರುಗಳು ಯಾರಿರ್ತಾರೆ ಅಂದ್ರೆ ತಮ್ಮ ತಮ್ಮಂದಿರೋ, ಅಣ್ಣಂದಿರೋ, ಇಲ್ಲ ಮಕ್ಕಳು, ಆ ಮಗಳು, ಸೊಸೆ ಯಾರಾದ್ರೂ ಸರಿ, ಅವರಲ್ಲಿ ಪ್ರಧಾನವಾಗಿ ಈ ಮೂರರಲ್ಲಿ ಯಾವ್ದಾದ್ರೂ ಒಂದನ್ನು ಗುರುತಿಸ್ಕೋಬಹುದು ನಾವು. ಯಾರಾದ್ರೂ ನಾವು ಆ ಸ್ಥಾನದವರಾಗಿದ್ರೆ ನಾವು ನಾವೇ ಗುರುತಿಸ್ಕೋಬೇಕು, ಬೇರೆಯವ್ರನ್ನ ಗುರುತಿಸಕ್ಕಲ್ಲ ಅಂತ ನಾನು ಹೇಳಿದ್ನಲ್ಲ. ನಾವೇ ತಾಯಿಯಾಗಿದ್ರೆ, ನಾವೇ ಮಗಳಾಗಿದ್ರೆ ಆ ಸ್ಥಾನದಲ್ಲಿ ನನ್ನ ಸ್ವಭಾವ ಏನು ಅನ್ನೋದನ್ನ ನಾವು ಗುರುತಿಸ್ಕೊಳಕ್ಕೆ ಇದು. ಸೊ ಮೊದಲನೇದಾಗಿ ಅದೇ ಶಿವನಿಗಿರುವಂಥ ಲಕ್ಷಣಗಳು ಯಾವಿದಾವೆ ಅದನ್ನ ನೋಡೋಣ ಸ್ವಲ್ಪ, ಅದನ್ನ ಆಮೇಲೆ ವಿವರವಾಗಿ ಹೇಳ್ತೀನಿ ನಾನು. ಆಮೇಲೆ ವಿಷ್ಣುಗಿರುವಂಥ ಗುಣಗಳು ಯಾರಿಗಾದ್ರೂ ಇದೆಯಾ ಅಥವಾ ನನಗಿದೆಯಾ ಅಂತ ನೋಡ್ಕೊಂಡ್ರೆ ನಾವು ಯಾವ ಶಾಖೆಗೆ ಸೇರಿದೀವಿ ಅಂತ ನಾವು ಗುರುತಿಸ್ಕೋಬಹುದು. ಆ ಎರಡನೇ ಶಾಖೆಗೆ ಸೇರಿರ್ತೀನಿ ನಾನು ಸಾಮಾನ್ಯವಾಗಿ ಅಂತ ಅಂದ್ಕೋಬಹುದು. ಅದೇ ಫಿಕ್ಸ್ ಅಂತ ಅಲ್ಲ, ಆ ಆ ಸ್ವಲ್ಪ ಮಟ್ಟಿಗೆ ಒಂದು ಕಲ್ಪನೆ, ಒಂದು ಇಮ್ಯಾಜಿನೇಷನ್ ಬರುತ್ತೆ. ಸೊ ಮೂರನೇದು ಕ್ರಿಯಾ ಅಂತ. ಇನ್ನು ಮುಂದಿನ ಐಟಮ್ನ ಹೇಳುವಾಗ ಮಾಯೆ ಅಂತ ಬಂತು, ನಾಲ್ಕನೇದು. ನಾಲ್ಕನೇ ಶಾಖೆ ಇಂಡಿಪೆಂಡೆಂಟ್ ಆಗಿರುವಂಥದ್ದು, ಅಂದ್ರೆ ಸ್ವತಂತ್ರವಾಗಿರುವಂಥದ್ದು. ಆ ಮೊದಲ ಇದನ್ನ ಮೊದಲಿಂದ ನಾವು ಹೇಳ್ತಾ ಇರುವಾಗ ಒಂದನೇದು ಮತ್ತು ಏಳನೇದು ಕನೆಕ್ಟ್ ಆಗ್ತವೆ. ಅಂದ್ರೆ ಇಚ್ಛಾಶಕ್ತಿ ಇರುವಂಥದ್ದು ಒಂದನೇ ಶಾಖೆ ಮತ್ತು ಲಾಸ್ಟ್ ಕೆಳಗಿರುವಂಥದ್ದು ತಮಸ್ಸು ಅಂತ ಏನಿದೆ ಅವೆರಡೂ ಕನೆಕ್ಟ್ ಆಗ್ತವೆ. ಅಂದ್ರೆ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಇಚ್ಛಾಶಕ್ತಿ ಪ್ರಧಾನನಾಗಿದ್ರೆ ಅವನಿಗೆ ಕೆಳಗಡೆದು ಇರುತ್ತೆ ಏಳನೇದು ಸ್ವಲ್ಪ ಮಟ್ಟಿಗೆ, ಅದನ್ನು ಉಪಶಾಖೆ ಅಂತ ಕರೀತಾರೆ. ಮೊದಲು ಒಂದು ಪ್ರಧಾನವಾದ ಶಾಖೆಗೆ ಸೇರಿರ್ತೀವಿ, ಅದನ್ನು ಗುರುತಿಸ್ಕೊಂಡು ಇನ್ನೊಂದು ಸ್ವಲ್ಪ ಸಬಾರ್ಡಿನೇಟ್ ಆಗಿರುವಂಥದ್ದು ಒಂದಿರುತ್ತೆ, ಅದು ಉಪಶಾಖೆ. ಅಂದ್ರೆ ಫಿಕ್ಸ್ ಆಗಿ ಇದು ಒಂದನೇದು ಏಳನೇದಕ್ಕೆ ಆಗಿರ್ಬೇಕು ಅಂತ ಅಲ್ಲ ಇದರ ಅರ್ಥ, ಅಂದಾಜು. ಅಕಸ್ಮಾತ್ ಬೇರೆದೂ ಆಗಿರ್ಬೋದು ಉಪಶಾಖೆ, ಆ ಏಳನೇದಲ್ಲದೆ ಆರನೇದೇ ಉಪಶಾಖೆನೂ ಆಗಿರ್ಬೋದು ಕೆಲವೊಮ್ಮೆ, ಹಂಗಾಗುತ್ತೆ ಒಬ್ಬೊಬ್ರು ಒಬ್ಬೊಬ್ಬರಲ್ಲಿ. ಸೊ ಅದು ಆದ್ರೂ ನೋಡೋಣ ಅಪ್ರಾಕ್ಸಿಮೇಟ್ ಆಗಿ. ಸೊ ಒಂದನೇದು ಏಳನೇದಕ್ಕೆ ಅನ್ವಯಿಸುತ್ತೆ ಇನ್ ಜನರಲ್ ನಾವು ತಿಳ್ಕೊಳಕ್ಕೆ. ಎರಡನೇದು ಆರನೇದಕ್ಕೆ ಕನೆಕ್ಟ್ ಆಗುತ್ತೆ. ಅಂದ್ರೆ ಆ ಲಕ್ಷಣಗಳು ಅವರಲ್ಲೂ ಇರ್ತವೆ. ಎರಡನೇ ಶಾಖೆಗೆ ಸೇರಿದವರಲ್ಲಿ ಇಲ್ಲಿ ಆರನೇದು ಏನ್ ಬಂತಲ್ಲ ರಜಸ್ಸು ಅಂತ, ಆ ಲಕ್ಷಣ ಅವರಲ್ಲಿರುತ್ತೆ, ರಜೋಗುಣ. ಇನ್ನು ಮೂರನೇದು ಕ್ರಿಯಾಶಕ್ತಿ ಅಂತ ಏನ್ ಕರೆದ್ವಿ ಅದು ಐದನೇದಕ್ಕೆ ಕನೆಕ್ಟ್ ಆಗುತ್ತೆ, ಸತ್ವಗುಣಕ್ಕೆ ಕನೆಕ್ಟ್ ಆಗುತ್ತೆ. ಸೊ ಇದನ್ನ ನೋಡಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ನಾವೇನು ಸಾಮಾನ್ಯವಾಗಿ ಹೇಳ್ತೀವಿ, ಆದ್ರೆ ಇಲ್ಲಿ ಸ್ವಲ್ಪ ಉಲ್ಟಾ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಆ, ಬ್ರಹ್ಮ ಒಂದು, ವಿಷ್ಣು ಎರಡು, ಮಹೇಶ್ವರ ಮೂರು ಅಂತ ಆ ನಾವಿಲ್ಲಿ ಅನ್ವಯಿಸಂಗಿಲ್ಲ. ಅದ್ಯಾಕಂಗಾಯ್ತು ಅಂತಂದ್ರೆ ನಾವು ಭೂಮಿ ಮೇಲಿರೋರು ನಮ್ಮ ಕಡೆಯಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಕೌಂಟ್ ಮಾಡಿದೀವಿ. ಮೊದ್ಲಿರೋನ್ ಬ್ರಹ್ಮ ಅಲ್ವಾ ಇಲ್ಲಿ, ಅಂದ್ರೆ ಭೂಮಿ ಭೂಮಿ ಅಂದ್ರೆ ಬ್ರಹ್ಮ ತಾನೆ, ಭೂಮಿ ಅಂದ್ರೆ ಸೃಷ್ಟಿ, ಸೃಷ್ಟಿ ಮಾಡಿರೋ ನಾನು ಅವನಲ್ವಾ. ಸೊ ಅವನ ಕೆಲಸ ಇಲ್ಲಿ ಮೊದ್ಲು ನಮಗ್ ಕಣ್ ನಮಗ್ ಕಾಣಿಸ್ತಾ ಇದೆಯಲ್ಲ, ಸೊ ಹಂಗಾಗಿ ಬ್ರಹ್ಮ ಅಂತ ಮೊದ್ಲು ಹೇಳ್ಬಿಡ್ತೀವಿ, ಒಂದೇ ನಂಬರ್ ಕೊಟ್ಬಿಡ್ತೀವಿ ಬ್ರಹ್ಮ, ಆಮೇಲೆ ವಿಷ್ಣು ಅಂತೀವಿ, ಆಮೇಲೆ ಮಹೇಶ್ವರ ಅಂತೀವಿ. ಆದ್ರೆ ಇಲ್ಲಿ ಮಹೇಶ್ವರನ್ ಫಸ್ಟ್ ಹೇಳ್ಬೇಕಾಗತ್ತೆ. ಆ ಇಚ್ಛಾಶಕ್ತಿ, ಇಚ್ಛಾ ಜ್ಞಾನ ಕ್ರಿಯಾ ಅಂತ ಹೇಳಿದಾಗ ಆ ಅಲ್ಲಿಗೆ ಮಹೇಶ್ವರ ವಿಷ್ಣು ಬ್ರಹ್ಮ ಈ ರೀತಿ ಹೇಳ್ಬೇಕಾಗತ್ತೆ ಇಚ್ಛಾ ಜ್ಞಾನ ಕ್ರಿಯಾ ಅಂತ ಹೇಳಿದಾಗ. ಸೊ ಇದು ಇದು ಒಂದು ವಿಷಯ ಜನರಲ್ ಆಗಿ ತಿಳ್ಕೊಳ್ಳುವಂಥದ್ದು. ಇನ್ನೂ ಎರಡು ಮೂರು ವಿಷಯಗಳಿರ್ತವೆ. ಇನ್ನೊಂದೇನಂದ್ರೆ ಮೊದಲನೇ ಮೂರು ಏನಿದಾವೆ ಇಚ್ಛಾ ಜ್ಞಾನ ಕ್ರಿಯಾ ಅನ್ನುವಂತಹ ಒಂದು ಶಾಖೆಗೆ ಸೇರಿದವರು ಇರ್ತಾರೆ, ಅವರಲ್ಲಿ ಅಂತರ್ಮುಖಿಯಾದ ಗುಣಗಳಿರ್ತವಂತೆ. ಅಂದ್ರೆ ಆ ಅಂತರ್ಮುಖಿ ಮತ್ತು ಇನ್ನೊಂದು ಯಾವ್ದು ಅದಕ್ಕೆ ಅಪೋಸಿಟು ಬಹಿರ್ಮುಖಿ ಅಂತ ಸಾಮಾನ್ಯವಾಗಿ ಹೇಳ್ತಿರ್ತೀವಿ. ಅಂತರ್ಮುಖಿ ವ್ಯಕ್ತಿತ್ವ, ಆ ಬಹಿರ್ಮುಖಿ ವ್ಯಕ್ತಿತ್ವ ಅಂತ ಕರಿತೀವಿ. ಆ.
ಎಕ್ಸ್ಟ್ರಾವರ್ಟ್, ಇಂಟ್ರಾವರ್ಟ್ ಅಂತ ಅಲ್ವಾ? ಇಂಟ್ರಾವರ್ಟ್ ಅಂದ್ರೆ ಅಂತರ್ಮುಖಿ, ಎಕ್ಸ್ಟ್ರಾವರ್ಟ್ ಅಂದ್ರೆ ಬಹಿರ್ಮುಖಿ. ಸಾಮಾನ್ಯವಾಗಿ ನಾವು ನಮಗೆ ಗೊತ್ತಿರೋ ಜನಗಳಲ್ಲೇ, ನಮ್ಮ ಮನೆಯಲ್ಲಾಗ್ಬೋದು, ಸ್ನೇಹಿತರುಗಳಲ್ಲಾಗ್ಬೋದು, ಈ ಗುಣಗಳನ್ನು ಸ್ವಲ್ಪ ಗುರುತಿಸ್ಕೋಬಹುದು. ಇಂಥವನು ಎಕ್ಸ್ಟ್ರಾವರ್ಟ್ ಇವನು ಅಂತ ಗೊತ್ತಾಗುತ್ತೆ ಯಾರನ್ನಾದ್ರೂ ನೋಡಿದ್ರೆ. ಇನ್ನ ಯಾರನ್ನಾದ್ರೂ ನೋಡಿದ್ರೆ ಇಂಟ್ರಾವರ್ಟ್ ಅಂತ ಗೊತ್ತಾಗುತ್ತೆ. ಅಂದ್ರೆ ಏನ್ ವ್ಯತ್ಯಾಸ ಹೇಳಿ ನೋಡೋಣ ಆ, ಅವ್ರ ಗುಣಗಳಲ್ಲಿ. ಇಂಟ್ರಾವರ್ಟ್ ಆಗಿರೋನು ಹ್ಮ್ ಇಂಟ್ರಾವರ್ಟ್ ಆಗಿರೋನು ಆ ತನ್ನೊಳಗೆ ಆಲೋಚನೆ ಮಾಡ್ಕೊಳ್ಳುವಂಥದ್ದು, ಅಂತರ್ಮುಖಿಯಾಗಿ. ರಿಯಾಕ್ಷನ್ಗಳು ಅಷ್ಟು ಇರೋದಿಲ್ಲ ಹೆಚ್ಚಿಗೆ, ತಕ್ಷಣ ರಿಯಾಕ್ಷನ್ ಮಾಡಲ್ಲ. ಆ ಬಹಿರ್ಮುಖಿಯಾದವನು ಆ ಬಡ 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 ಮಾತಾಡ್ತಿರ್ತಾನೆ, ಅವನ ಅವನಿಗೆ ಉತ್ತರ ಕೊಡಕ್ಕಾಗಲ್ಲ, ನಾವು ಪಟ ಪಟ ಪ್ರಶ್ನೆ ಕೇಳ್ ಕೇಳ್ತಾ ಇರುವಂಥದ್ದು ಆ ಇರ್ತಾರೆ. ಒಂದು ಉತ್ತರ ಹೇಳೋಷ್ಟೊತ್ತಿಗೆ ಇನ್ನೊಂದು ಪ್ರಶ್ನೆ ಕೇಳಿರ್ತಾರೆ, ಇನ್ನೂ ಅರ್ಧ ಆಗಿರುತ್ತೆ ಒಂದು ಒಂದು ಉತ್ತರ. ಆ ಆ, ಗುಟ್ಟನ್ನ ಇಟ್ಕೊಳ್ಳಲ್ಲ. ಈ ರೀತಿ ಆ ಮಾತಾಡುವಂಥವ್ರು. ಇದು ಒಂದು ವರ್ಗ. ಇವೆರಡೇ ಅಲ್ಲ, ಮೂರನೇದು ಇರುತ್ತೆ. ಮೂರನೇದು ಅಂದ್ರೆ ಒಂದ್ ಒಂದು ಕೆಲವೊಮ್ಮೆ ಅಂತರ್ಮುಖಿಯಾಗಿದ್ದು ಕೆಲವೊಮ್ಮೆ ಬಹಿರ್ಮುಖಿಯಾಗೋ ಗುಣನೂ ಇರುತ್ತೆ ಕೆಲವರಿಗೆ ಅಂತ ಹೇಳ್ತಾರೆ. ಸೊ ಇದು ಇದನ್ನ ನಾವು ತಗೊಂಡಾಗ ಮೊದಲ ಮೂರು ಅಂತರ್ಮುಖಿಯಾದ ಲಕ್ಷಣಗಳು, ಮೊದಲ ಮೂರು. ಈಗ ಶಿವ ನೋಡಿದ್ರೆ, ಶಿವ ವಿಷ್ಣು ಬ್ರಹ್ಮ ಅಂತಂದ್ರೆ ಒಟ್ಟು ಅದು ಅಂತರ್ಮುಖಿಯಾದ ಗುಣಗಳು. ಆ ಸ್ವಭಾವ ಇರೋರು ಅಂತರ್ಮುಖಿ ಹೆಚ್ಚಾಗಿ ತಮ್ಮೊಳಗೆ ತಾವು ಹುಡುಕ್ತಾರೆ, ಏನನ್ನಾದ್ರೂ ತಮ್ಮೊಳಗೆ ಅನ್ವೇಷಣೆ ಮಾಡೋ ಮಾಡೋದು ಮಾಡ್ತಾರೆ. ಇನ್ನು ನಾಲ್ಕನೇದು ಬಿಟ್ಟು ಇನ್ನು ಐದು ಆರು ಏಳು ಏನಿದೆ, ಅವರು ಎಕ್ಸ್ಟ್ರಾವರ್ಟ್ ನೇಚರ್ ಇರೋರು, ಅಂದ್ರೆ ಹೊರಗಡೆ ಜಗತ್ತಲ್ಲಿ ಹುಡ್ಕೋಂಥವ್ರು. ಇದು ವಿಜ್ಞಾನಿಗಳು. ಈಗ ಐದನೇದು, ಐದನೇ ವರ್ಗ ವಿಜ್ಞಾನಿಗಳು ಬರ್ತಾರಲ್ಲಿ. ಆ ಆರನೇರು ಭಕ್ತರು, ಭಕ್ತಿ ಆರನೇದು. ಏಳನೇವುದು ಸಂಸ್ಕಾರ ಕಾರ್ಯಗಳು ಅಂತ, ಸ್ಯಾಕ್ರಮೆಂಟ್ಸ್ ಅಂತ, ಆ ವಿಧಿವಿಧಾನಗಳು. ಏನಾದ್ರೂ ಒಂದು ಒಂದು ಯೋಜನೆ, ಒಂದು ಪೂಜೆನೋ ಮನೆಯಲ್ಲಿ ವ್ಯವಸ್ಥೆ ಮಾಡಿದ್ರೆ ಅದೆಲ್ಲ ವ್ಯವಸ್ಥಿತವಾಗಿರೋ ತರ ಅರೇಂಜ್ ಮಾಡೋ ಮಾಡ್ತಾರೆ ಕೆಲವರು. ಎಲ್ಲ ಕ್ರಮಬದ್ಧವಾಗಿರ್ಬೇಕು, ಕ್ರಮಬದ್ಧತೆ ಅವರಿಗೆ ಇಂಪಾರ್ಟೆಂಟು. ಆ ಅವ್ಯವಸ್ಥೆ ಇರಬಾರ್ದು, ಆ ಪೌರೋಹಿತ್ಯ ಆ ಇಂಥದ್ದು ಬರುತ್ತೆ. ಆಮೇಲೆ ಶಿಲ್ಪಕಲೆ ಆ ಇಂಥದ್ದೆಲ್ಲ ಏಳನೇದ್ರಲ್ಲಿ ಬರುತ್ತೆ. ಸೊ ಈ ತರ ಇದೆಲ್ಲ ಎಕ್ಸ್ಟ್ರಾವರ್ಟ್ಗಳು. ಅಂದ್ರೆ ಯಾಕೆ ಎಕ್ಸ್ಟ್ರಾವರ್ಟ್ಗಳು ಅಂತಂದ್ರೆ ಐದು ಆರು ಏಳು ಐದನೇದು ವಿಜ್ಞಾನಿಗಳು ಅಂದ್ವಲ್ಲ, ವಿಜ್ಞಾನಿಗಳು ಅಂದ್ರೆ ಮತ್ತೆ ಈಗ ಏನು ಈಗ ಅಣು ಪರಮಾಣು ಇತ್ಯಾದಿ ಆ ಹೊರಗಿನ ಜಗತ್ತಿನಲ್ಲಿ ನಕ್ಷತ್ರಗಳು, ಗ್ರಹಗಳು, ಈಗ ಆಸ್ಟ್ರಾನಮಿ, ಆಸ್ಟ್ರ ಇದೆ, ಇದೆಲ್ಲ ಹೊರಗಡೆ ಹೊರಗಡೆನೆ ಹುಡುಕ್ಬೇಕಲ್ಲ. ಸೂಕ್ಷ್ಮದರ್ಶಕ ಇಲ್ಲ ದೂರದರ್ಶಕ ಏನೇನೋ ಕಂಡಿಡ್ಕೊಂಡು ಆ ಜಗತ್ತು ಏನಿದು ಅಂತ ಹೊರಗಿನ ಪ್ರಪಂಚವನ್ನ ಅನ್ವೇಷಣೆ ಆ, ಕಂಡುಹಿಡಿಯಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಂದ್ರೆ ಎಕ್ಸ್ಟ್ರಾವರ್ಟ್ಗಳು, ಹೊರ ಹೊರಗಿನ ಇದು ಅಂದ್ರೆ ಪರಮಾತ್ಮ ಅವರ ದೃಷ್ಟಿಯಲ್ಲಿ ಹೊರಗೆ ಹೊರಗೆ ಇದ್ದಾನೆ, ಅಂದ್ರೆ ಹೊರಗುಡ್ಕಕ್ಕೆ ಪ್ರಯತ್ನ ಮಾಡ್ತಾನೆ ಮಾಡ್ತಾರೆ ಅವರು. ಆ ಇನ್ನು ಆರನೇವರು ಭಕ್ತ ಅಂತಂದಾಗ, ಆ ಭಕ್ತ ಅಂದ್ರೆ ಅಲ್ಲಿಗೆ ನಾನು ಭಕ್ತ, ಆ ನೀನು ದೇವರು ಅಂತ ದ್ವೈತ ಬಂದ್ಬಿಡುತ್ತಲ್ಲ. ದ್ವೈತ ಅಂತ ಅಂದಾಗ ಅದು ಹೊರಗೆ ಅಂತ ಆಯ್ತಲ್ಲ, ಪರಮಾತ್ಮ ಹೊರಗಿದ್ದಾನೆ ಅಂತಾನೆ ಆಯ್ತಲ್ಲ ಅಲ್ಲಿಗೆ ದ್ವೈತ ಆಗ್ಬಿಟ್ರೆ. ನಾನೇ ಪರಮಾತ್ಮ ಅಂತ ಏನು ಅನ್ಕೊಳಲ್ವಲ್ಲ ಯಾರು ದ್ವೈತ ಸ್ಥಿತಿ ಇರೋರು. ಈಗ ಭಕ್ತನಾಗಿರೋನು ನಾನೇ ಪರಮಾತ್ಮ ಅಂತ ಅನ್ಕೊಳಲ್ಲ. ಏ ನಾನ್ ಭಕ್ತ, ನಾನ್ ಸಣ್ಣವನು, ನಾನು ಆ ಕನಿಷ್ಠ, ನೀನು ದೊಡ್ಡವನು ಅಂತ ಪರಮಾತ್ಮನಿಗೆ ಹೇಳ್ತಾನೆ. ಅಲ್ಲಿಗೆ ಒಟ್ಟು ಎರಡು ಅಂತ ಆಯ್ತಲ್ಲ, ಅಲ್ಲಿಗೆ ಎರಡು ಅಂತ ಆದಾಗ ಹೊರಗೆ ಅಂತ ಆಯ್ತು, ಪರಮಾತ್ಮ ಹೊರಗಿದ್ದಾನೆ ಅಂತ ಆಯ್ತು. ತಪ್ಪು ಅಂತಲ್ಲ, ಆ ಇರುವಂತ ಲಕ್ಷಣಗಳು ಅದು. ಇನ್ನು ಏಳನೇದು ಆದ್ರೂ ಅದೇ, ಅದನ್ನು ಈಗ ಶಿಲ್ಪಕಲೆ ಅಂತ ಅಂದ್ವಿ, ಸ್ಯಾಕ್ರಮೆಂಟ್ಸ್ ಅಂದ್ವಿ, ಅವೆಲ್ಲವೂ ಹೊರಗಿನ ಹೊರ ಹೊರಮುಖವೇ ಆಯ್ತು. ಆ, ಈ ರೀತಿ ಇದು ಜನರಲ್ ಆಗಿ ಮೊದಲು ಅರ್ಥ ಮಾಡ್ಕೋಬೇಕಾಗಿರೋದು ಶಾಖೆಗಳಿಗೆ ಸಂಬಂಧಪಟ್ಟಂತೆ. ಇನ್ನು
ಮೈ
ಆ ನಾಲ್ಕನೇದು ಮಾತ್ರ ಸ್ಪೆಷಲ್. ಆ ನಾಲ್ಕನೇ ಶಾಖೆ, ನಾಲ್ಕನೇ ಶಾಖೆಗೆ ಸೇರಿದವರು ಆ ಮಾಯೆಯಲ್ಲಿ ಕನೆಕ್ಟ್ ಆಗಿರ್ತಾರಂತೆ. ಆ ಮಾಯೆ ಅನ್ನೋ ಪದ ಆ ಬಹಳ ಕಷ್ಟಕರವಾದದ್ದು ತಿಳ್ಕೊಳಕ್ಕೆ. ಆ ಅದಕ್ಕೆ ಆಳ ಆಳವಾದ ಅರ್ಥ ಅರ್ಥ ಹಾ ಮಾಯೆ ಆಳವಾದ ಅರ್ಥ ಇದೆ.
ಮಾಯೆ ಮಾಯೆ
ಮಾಯೆ ಅಂದ್ರೆ ಮಾಯೆ ಮಾಡ್ಬಿಡೋದು, ಮಂತ್ರ ಮಾಡೋದು, ಮ್ಯಾಜಿಕ್ ಮಾಡೋದು ಅಲ್ಲ. ಆ ಈಗ ವಿಷ್ಣು ಮಾಯೆ ಅಂತ ಕರಿತೀವಿ ಅಲ್ವಾ? ಸೊ ಆ ಥರ ಆ ಆಳವಾದ ಅರ್ಥದಲ್ಲಿ.
ಕಣ್ಣಿಗೆ ಕಾಣದೇ ಇರೋದು ಊಹೆ.
ಹ್ಮ್
ಕಣ್ಣಿಗೆ ಕಾಣದೇ ಇರೋದು
ಹ್ಮ್
ಊಹೆಯಿಂದ ಕಣ್ಣಿಗೆ ಕಾಣದೆ ಭಗವಂತನ ನಾವು ನೋಡಿರಲ್ವಲ್ಲ, ಸುಮ್ಮನೆ ಊಹೆಯಿಂದ ಕಲ್ಪನೆ ಮಾಡ್ಕೊಳ್ಳೋದು
ಹೀಗೆ ಹಿಂಗೆ ಅಂದ್ರೆ ಫಿಕ್ಸ್ ಡೆಫಿನಿಷನ್ ಕೊಡಕ್ ಆಗಲ್ಲ, ಆ ಎಲ್ಲೋ ಸಿಕ್ಕಾಕೊಂಡ್ಬಿಡ್ತೀವಿ, ಆದ್ರೂ ನೋಡೋಣ.
ಆಗಲ್ಲ.
ಹ್ಮ್ ಆ ಇರೋದು ಆ ಮಾಯೆ ಅನ್ನುವಂಥದ್ದು ನಾಲ್ಕನೇ ಶಾಖೆಗೆ ಸೇರಿದವರು ಸಮರಸತೆ ಅವರ ಪ್ರಮುಖವಾದ ಲಕ್ಷಣ ಆಗಿರುತ್ತಂತೆ. ಅಂದ್ರೆ ಹಾರ್ಮೋನಿ ಹಾರ್ಮೋನಿಯಸ್ ಆಗಿರೋದು, ಎಲ್ಲರೊಂದಿಗೆ ಸಮರ ಸಮ ಸಮರಸತೆಯಿಂದ ಆ ಬಾಳೋದು, ಆ ಜೀವನ ಮಾಡುವಂಥದ್ದು. ಆ ಆ ಅದಕ್ಕೆ ಕಾರಣ ಏನು ಅಂದ್ರೆ ಮಧ್ಯೆ ಇದೆ ಅದು ನಾಲ್ಕನೇದು.
ಒಂದು ಗುಡಿ
ಎಡಗಡೆಯಲ್ಲಿ ಮೂರಿದಾವೆ, ಬಲಗಡೆಯಲ್ಲಿ ಮೂರಿದಾವೆ ಅಂತ ಅಲ್ಲಿ ನಾವೀಗ ಅರ್ಥ ಮಾಡ್ಕೊಳ್ಳೋಣ. ಅಥವಾ ಮೇಲೆ ಮೂರಿದಾವೆ, ಕೆಳಗೆ ಮೂರಿದಾವೆ ಅಂತ ಅನ್ಕೊಳ್ಳೋಣ. ಮೊದಲನೇ ಮೂರು ಆ ಮೇಲಿದಾವೆ, ಕೆಳಗಿನ ಮೂರು ಇದಾವೆ. ಎರಡೂ ಕಡೆ ಮಧ್ಯೆ ಸೇರ್ಕೊಂಬಿಟ್ಟವ್ರು ಅವರು. ಅವರಿಗೆ ಅವ್ರದ್ದೇ ನೇಚರ್, ಅವ್ರದ್ದೇ ನಾ ಅವ್ರದ್ದೇ ಆದ ಗುಣ ಇರೋದಿಲ್ಲ. ಈ ಕಡೆಗೂ ಅಡ್ಜಸ್ಟ್ ಆಗ್ತಾರೆ, ಅಂದ್ರೆ ಎಕ್ಸ್ಟ್ರಾವರ್ಟ್ ಇಂಟ್ರಾವರ್ಟ್ಗಳಿಗೆ ಎಕ್ಸ್ಟ್ರಾವರ್ಟ್ಗಳಿಗೂ ಅಡ್ಜಸ್ಟ್ ಆಗ್ತಾರೆ. ನಾನು ಯಾರು, ನಂದೇನ್ ಗುಣ ಅನ್ನೋದು ಅವ್ರಿಗೆ ಅವ್ರಿಗೆ ಗೊತ್ತಾಗಲ್ಲ, ಕಂಡಿಡ್ಕೊಳ್ಳೋಕ್ಕೆ ಕಷ್ಟ ಆಗಿರುತ್ತೆ. ಯಾರು ಅವ್ರಿಗೆ ಜೊತೆಯಲ್ಲಿ ಸಿಗ್ತಾರೆ ಅವ್ರಿಗೆ ಅಡ್ಜಸ್ಟ್ ಆಗ್ಬಿಡ್ತಾರೆ. ಆ ಆ ಥರ ನೇಚರು ಆ ಆ ನಾಲ್ಕನೇದು. ಆ ಅದನ್ನ ನೋಡೋಣ. ಆ ಈಗ ಇನ್ನೊಂದು ವಿಷಯ, ಆ ಕಡೆ ಸೈಡಲ್ಲಿ ನಾನೇನ್ ಬರ್ತಿದ್ದೀನಲ್ಲ, ಇಚ್ಛಾ ಇಚ್ಛಾಶಕ್ತಿ ಇರೋವನ ಇರುವವನ ಪ್ರಮುಖವಾದ ಲಕ್ಷಣ ಅವನು ಸ್ವತಂತ್ರವಾಗಿ ಇರೋ ಗುಣ ಇರುತ್ತೆ. ಇಚ್ಛಾಶಕ್ತಿ ಇರುವಂಥ, ಇಚ್ಛಾಶಕ್ತಿ ಪ್ರಧಾನನಾಗಿರುವಂಥ ವ್ಯಕ್ತಿಗೆ ಸ್ವತಂತ್ರವಾಗಿರುವಂಥ ಒಂದು ನೇಚರ್ ಇರುತ್ತೆ. ಆ ಅಂದ್ರೆ ಮತ್ತೊಬ್ಬರ ಆ, ಕೆಳಗೆ ಕೆಲಸ ಮಾಡೋದು ಅವನಿಗೆ ಸಾಧ್ಯ ಆಗ್ ಆಗ್ತಾ ಇರಲ್ಲ. ಆ ಈ ರೀತಿ ಸ್ವಭಾವಗಳನ್ನ ನಾವು ನೋಡಿದಾಗ, ಇದು ಗೊತ್ತಿಲ್ಲದೆ ಇದ್ದಾಗ ನಾವೇನ್ ಮಾಡ್ತೀವಿ, ನಮ್ಮ ಮಕ್ಕಳೇ ಆಗಿದ್ರೆ ಆ, ಏ ಇವನ್ ಸರಿ ಇಲ್ಲ, ಇವನು ನಾವು ಹೇಳಿದ ಮಾತು ಕೇಳಲ್ಲ ಅಂತ ಹಿಂಗೆಲ್ಲ ಅಂತಿರ್ತೀವಿ ಈಸಿಯಾಗಿ. ಹೇಳಿದ ಮಾತು ಕೇಳಲ್ಲ ಅಂದ್ರೆ ಅವ್ನ ಸ್ವಂತ ಬುದ್ಧಿ ಇದೆ ಅಂತ ಅರ್ಥ, ಇಚ್ಛಾಶಕ್ತಿ ಇದೆ ಅಂತ. ಏ ಅವನು ಅವನಿಗೆ ಅವನಂಗೆ ಬಿಟ್ಬಿಟ್ರೆ ಆ ಬಿಡಕ್ಕಾಗತ್ತಾ, ಹಾಳಾಗ್ ಹಾಳಾಗ್ಬಿಡ್ತಾನೆ ಅಂತ ಅನ್ಕೊಂತೀವಿ ನಾವು. ಅವನು ಹಾಳಾದ್ರೂ ಪರವಾಗಿಲ್ಲ, ಬಿಟ್ಟು ನೋಡ್ಬೇಕು. ಹ್ಞೂ ನಾವು ನಮ್ಮ ಕಲ್ಪನೆ ಹಾಳಾಗ್ತಾರೆ ಅನ್ನೋದು. ಆ ಹಂಗೆ ಅವ್ರಿಗೆ ಅಡೆತಡೆ ಒಡ್ತಾ ಇರ್ತೀವಿ ನಾವು. ಆ ಅದು ನೋಡೋಣ. ಅವ್ರಿಗೆ ಸ್ವತಂತ್ರವಾದ ನೇಚರ್ ಇರುತ್ತೆ, ಧೈರ್ಯ ಇರುತ್ತೆ ಅವರ ಅವರಲ್ಲಿ. ಹ್ಮ್ ಆಮೇಲೆ ಪ್ಲಾನ್ ಇರೋದಿಲ್ಲ. ಅಂದ್ರೆ ಯೋಜನೆ ಬದ್ಧವಾಗಿ ಮೊದ್ಲು ಪ್ಲಾನ್ ಮಾಡ್ಕೊಂಡು ಆಮೇಲೆ ಕೆಲಸ ಮಾಡೋದು ಅವ್ರಿಗೆ ಗೊತ್ತಿರಲ್ಲ. ಏಕ್ದಮ್ ಕೆಲಸ ಶುರು ಮಾಡಿಬಿಡದೆ ಆ ಈ ತರ ಇರ್ತಾರೆ. ಆಮೇಲೆ ಆಮೇಲೆ ಅದು ಅಡ್ಜಸ್ಟ್ ಆಕ್ಯಂತ ಹೋಗುತ್ತೆ ಆ ಆ ಕೆಲಸ ಈ ತರ. ಆ, ಇನ್ನು ಜ್ಞಾನ ಪ್ರೇಮ ಅನ್ನುವಂಥದ್ದು ಎರಡನೇ ಶಾಖೆಗೆ ಸೇರಿದವ್ರಿಗೆ ಏಕತ್ವ ಅಂತ ಅಲ್ಲಿ ಹಾಕಿದೀವಿ. ಅಲ್ಲಿಗೆ ಜ್ಞಾನ ಮತ್ತು ಪ್ರೇಮ ಇದೆ ಅಂದಮೇಲೆ ಏಕತ್ವ, ಏಕತೆ, ನಾವೆಲ್ಲ ಒಂದೇ ಅನ್ನುವಂಥ ಭಾವನೆ ಅವರಲ್ಲಿ ಬಂದೇ ಬರುತ್ತೆ ಜ್ಞಾನ ಮತ್ತು ಪ್ರೇಮ ಇರೋದ್ರಿಂದ.
ಇದು ವಿಷ್ಣು ಆಮೇಲೆ ಕೃಷ್ಣ ಅವ್ರಿಗೆಲ್ಲ ನಾವು ಅನ್ವಯಿಸ್ಬೋದು ಮಹಾಭಾರತದಲ್ಲಿ. ಆ ಏಕ ಏಕತ್ವದ ಗುಣ ಇದೆ ಕೃಷ್ಣನಲ್ಲಿ. ಆ ಈಗ ಪಾಂಡವರು ಕೌರವರು ಅಂತ ಅಂದ್ಕೂಡ್ಲೆ ಆ ಪಾಂಡವರಿಗೆ ಅಷ್ಟೇ ಇಷ್ಟಪಡ್ತಿದ್ದ, ಅವನು ಪ್ರೀತಿಸ್ತಾ ಇದ್ದ, ಕೌರವ್ರನ್ನೆಲ್ಲ ದ್ವೇಷಿಸ್ತಿದ್ದ ಅಂತ ಏನು ಏನು ಅಲ್ಲ. ಅವನಿಗೇನು ಯಾ ಏನು ವ್ಯತ್ಯಾಸ ಏನಿಲ್ಲ, ಎಲ್ಲರ ಮೇಲೂ ಒಂದೇ ಇದೆ ಪ್ರೀತಿ. ಆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಏಕತ್ವ ಇದೆ ಅವನೊಳಗೆ. ನೋಡ್ದವ್ರಿಗೆ ಅನ್ಸ್ಬೋದೇನೋ ಇವನ್ ಪಾಂಡವ ಪಕ್ಷಪಾತಿ ಹಿಂಗಂತ ಹೇಳ್ತಿರ್ತಾರೆ. ಆ ಅದು ಏನಿಲ್ಲ, ಅವನಿಗೆ ಜಗತ್ತಿಗೆ ಧರ್ಮವನ್ನು ಕೊಡೋದಕ್ಕೆ ಆ ಒಬ್ಬ ವ್ಯಕ್ತಿ ಬೇಕಾಗಿತ್ತಷ್ಟೇ. ಅವನು ಅವನು ಯಾರ ಮೂಲಕ ಕೊಡ್ಬೋದು, ಯಾರ ಮೂಲಕ ಭಗವದ್ಗೀತೆಯನ್ನು ಕೊಡ್ಬೋದು ಅನ್ನೋದನ್ನ ಅವನು ನೋಡ್ತಾ ಇದ್ದ ಅಷ್ಟೇ. ಮೊದ್ಲೇನು ಫಿಕ್ಸ್ ಮಾಡ್ಕೊಂಡಿರ್ಲಿಲ್ಲ. ದುರ್ಯೋಧನನ್ನು ಸ್ಕ್ಯಾನ್ ಮಾಡಿ ನೋಡ್ತಾನಂತ ಅವನು, ಇವನ್ ಮೂಲಕ ಕೊಡ್ಬೋದಾ ಅಂತ. ಆದ್ರೆ ಒಂದೊಂದು ಪ್ರಾಬ್ಲಮ್ ಕಾಣ್ತವೆ ಒಬ್ಬೊಬ್ಬರಲ್ಲಿ. ಅವನು ನೋಡಿದಾಗ ಅವನಲ್ಲಿ ಪ್ರೇಮ ಇರ್ಲಿಲ್ವಂತೆ.
ಅಹಂಕಾರ ಜಾಸ್ತಿ.
ಹ್ಮ್ ದುರ್ಯೋಧನಲ್ಲಿ ಪ್ರೇಮ ಅನ್ನೋದು ಗುಣ ಇಲ್ವೇ ಇಲ್ಲ. ಪ್ರೇಮ ಇಲ್ದೇ ಇರೋ ಇಲ್ದೇ ಇರೋರ್ ಮೂಲಕ ಕೊಡಕ್ಕಾಗಲ್ಲ ಜಗತ್ತಿಗೆ ಜ್ಞಾನವನ್ನ. ಭೀಮನಿಗೆ ಕೊಡ್ಬೋದಾ ಅಂದ್ರೆ ಭೀಮನ್ ಮೂಲಕ ಕೊಡ್ಬೋದಿತ್ತಲ್ಲ ಅಲ್ವಾ?
ಹ್ಮ್ ಅವ್ನು ಕೋಪಿಷ್ಟ ಕೋಪಿಷ್ಟ.
ಹ್ಮ್ ಆ ಹಂಗೆ ಏನೋ ಏನೋ ಒಂದೊಂದು ಕೊರತೆಗಳು ಬಂದ್ವು. ಧರ್ಮರಾಯನ ಮೂಲಕ ಕೊಡ್ಬೋದಿತ್ತಲ್ವಾ? ಧರ್ಮರಾಯ ಭಗವದ್ಗೀತೆ ಮತ್ತೆ ಹೇಳಿದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತಿದ್ದ ಅಲ್ವಾ? ಆದ್ರೆ ಅಲ್ಲೂ ಎಲಿಜಿಬಿಲಿಟಿ ಇಲ್ಲ.
ಹ್ಮ್.
ಅರ್ಜುನನಿಗೆ ಮಾತ್ರ ಇತ್ತಂತೆ ಏಕಾಗ್ರತೆ, ಧೈರ್ಯ, ಹ್ಮ್ ಕೆಲವು ಬೇಕಾಗಿರೋ ಟ್ರೈಟ್ಸ್ ಅವನಲ್ಲಿದ್ವಂತೆ.
ಪ್ರೇಮ.
ಹೊಂದಾಣಿಕೆ ಗುಣ, ಆಮೇಲೆ ಗಂಡು ಹೆಣ್ಣು ಇಬ್ಬರನ್ನೂ ಅರ್ಥ ಮಾಡಿಕೊಳ್ಳುವಂತ ಗುಣ, ಪ್ರೇಮ ಸ್ವಭಾವ ಅವನಲ್ಲಿದೆ, ಪ್ರೇಮ ಸ್ವಭಾವ ಅದೆಲ್ಲ. ಡ್ರೈ ಫಿಲಾಸಫಿ ಅಲ್ಲ ಇದು, ಇವನ್ ತರ, ಧರ್ಮರಾಯನ್ ತರ ಹಂಗೆ. ಸೊ ಹಾಗಾಗಿ ಆ ಏಕತೆ ಅನ್ನುವಂಥದ್ದು ಆ ಅಲ್ಲಿ ಬರುತ್ತೆ ಆ ಎರಡನೇ ಶಾಖೆ. ಇನ್ನು ಮೂರನೇದು ಅಂದಾಗ ಆ ಗ್ರಹಿಕೆ ಅಂತ ಬಂತು. ಗ್ರಹಿಕೆ ಅಂತಂದ್ರೆ ಪರ್ಸೆಪ್ಷನ್ ಅಂತೀವಲ್ಲ, ಅಂದ್ರೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದು ಆ ಸರಿಯಾದ ರೀತಿಯಲ್ಲಿ.
ಹ್ಮ್. ಸರಿಯಾದ ರೀತಿಯಲ್ಲಿ.
ಆ ಅಂಡರ್ಸ್ಟ್ಯಾಂಡಿಂಗ್ ನೇಚರು ಅವರಲ್ಲಿರುತ್ತೆ. ಆ ಬ್ರಹ್ಮತತ್ವ, ಬ್ರಹ್ಮನ ಶಾಖೆಗೆ ಬರುವಂಥವ್ರು ಅವರು. ಸೊ ಇನ್ನು ಮಾ ನಾಲ್ಕನೇದು ಅವಾಗಲೇ ಹೇಳಿದೆ ಸಮರಸತೆ ಅಂತ. ಇನ್ನು ಐದು ಆರು ಏಳಕ್ಕೆ ಬಂದಾಗ ಸತ್ವರಜಸ್ತಮಸ್ನಲ್ಲಿ ಸತ್ವಗುಣ ಅಂದ್ರೆ ಆ ಫಿಲಾಸಫಿ ಅನ್ನೋ ಅನ್ನೋದು ಬರುತ್ತಲ್ಲಿ. ಆಮೇಲೆ ಸತ್ಯ ಅಂದ್ರೆ ಸತ್ಯಾನ್ವೇಷಣೆ ಮಾಡುವಂತ ಒಂದು ನೇಚರು. ಈಗ ಫಿಲಾಸಫರ್ಗಳು ಅಂತ ನಾವು ಕರಿತೀವಲ್ಲ, ಈಗ ಅರಿಸ್ಟಾಟಲ್ ಇಂಥವ್ರನ್ನೆಲ್ಲ, ಆ ಅವ್ರಿಗೆ ಆ ಸತ್ಯವನ್ನ ಗ್ರಹಿಸ್ ಅರ್ಥ ಇದು ತಿಳ್ಕೋಬೇಕು ಅನ್ನುವಂತ ಒಂದು ಇದಿತ್ತು ಅವರಲ್ಲಿ. ಅರಿಸ್ಟಾಟಲ್, ಪ್ಲೇಟೋ, ಸಾಕ್ರಟೀಸ್ ಈ ತರ ಹೇಳ್ತೀವಿ. ಅವರಲ್ಲಿದ್ದಂಥ ಗುಣ
ಹುಡುಕುವುದು, ಸತ್ಯವನ್ನು ಸರಿಯಾದ ರೀತಿಯಲ್ಲಿ ಹುಡ್ಕೊಂಡು ಹೋಗುವಂಥದ್ದು.
ಹುಡುಕೋದು, ಹ್ಮ್ ಹ್ಮ್ ಹ್ಮ್
ನೋಡಿದ್ದೆಲ್ಲ ಸತ್ಯ ಅಂತಲ್ಲ, ಒಳಗಡೆ ಹುಡುಕಿ ಹುಡುಕಿ ಹುಡುಕುವುದು.
ಹ್ಮ್
ಹ್ಮ್ ಹ್ಮ್ ದಾಸರು ತತ್ವಗಳು.
ಹ್ಮ್ ಹ್ಮ್ ದಾಸರಿದ್ದಾರೆ. ಆ ತತ್ವ ತತ್ವ ಪದಗಳು ಆ ಅವ್ರು ಕೊಟ್ಟಿರುವಂಥವ್ರು ಇದ್ದಾರೆ ತತ್ವ ಪದಗಳನ್ನ.
ಹ್ಮ್
ಸೊ ಹೀಗೆ ಇನ್ನೂ ಇನ್ನೂ ಹಲವಾರು ವಿಷಯಗಳು ಬರ್ತವೆ ಈ ಶಾಖೆ ಶಾಖೆಗಳು ಅಂದಾಗ. ಬೇಸಿಕ್ ಆಗಿ ಮೊದಲು ತಿಳ್ಕೊಬೇಕಾಗಿರೋಂಥದ್ದು, ಆ ಆಮೇಲೆ ನಾವು ಸ್ಟಡಿ ಮಾಡಬೇಕು ಪುಸ್ತಕನ ಈ ತರ ತಿಳ್ಕೊಂಡ್ಮೇಲೆ.
ಅಷ್ಟೇ.
ಆ ಏನು ಅಂದ್ರೆ ಇನ್ನೊಂದು ಆಶ್ಚರ್ಯ ಏನು ಅಂದ್ರೆ, ಈಗ ನಾವು ಶಿವ ಅಂತ ಇಚ್ಛಾಶಕ್ತಿ ಅಂತ ನಾವು ಹೇಳಿದ್ವಲ್ವಾ, ಶಿವನಿಗೆ ಏಳನೇದು ಕನೆಕ್ಟ್ ಆಯ್ತು. ಅಂದ್ರೆ ತಮಸ್ಸು ಅಂತ. ತಮಸ್ಸು ಅಂದ್ರೆ ತಮೋಗುಣ ಅಂತೀವಲ್ಲ, ತ್ರಿಗುಣಗಳಲ್ಲಿ ಸಾಮಾನ್ಯವಾಗಿ ಲೋಯೆಸ್ಟ್ ಅಂತ ಅದು ತಮೋಗುಣ ಅಂದ್ರೆ. ಅಂದ್ರೆ ತಮೋಗುಣ ಅಂದ್ರೆ ಒಂಥರ ಸೋಮಾರಿತನ, ಆ ಅಜ್ಞಾನ, ಅಂಧಕಾರ ಈ ಅರ್ಥ ಬರುತ್ತೆ. ಆ ಮತ್ತೆ ಶಿವನಿಗೆ ಅದು ಕನೆಕ್ಟ್ ಆಗ್ತಾ ಇದೆ, ಇದು ಆಶ್ಚರ್ಯ.
ಹ್ಮ್ ಅವನಿಗೆ ಕೋಪ ಆಯ್ತಲ್ಲ,
ಹ್ಮ್ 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 ಆ ಈ ತರ ವಿರೋಧಾಭಾಸ ಅನ್ಸುತ್ತೆ ಆ ಲಕ್ಷಣಗಳು ಕೆಲವು ಇಲ್ಲಿ ಈ ಪುಸ್ತಕದಲ್ಲಿ ನಾವು ನೋಡಿದಾಗ. ಆ ಈಗ ವಿಷ್ಣುದು ಹೇಳಿದ್ವಿ, ವಿಷ್ಣುದು ರಜೋಗುಣ ಅಂತ ಬಂತು. ರಜೋಗುಣ ಅಂತಂದ್ರೆ ಸಾಮಾನ್ಯವಾಗಿ ಲೀಡರ್ಶಿಪ್ ಮಾಡುವಂತ ಕ್ವಾಲಿಟೀಸ್ ಇರ್ತಾರಲ್ಲ, ಅವ್ರು ಬರ್ತಾರೆ. ಆ ಈಗ ಪೊಲಿಟಿಷಿಯನ್ಸು ರಜೋಗುಣ ಅಥವಾ ಸ್ವಾರ್ಥಿಗಳು ಸ್ವಲ್ಪ ಅಂದ್ರೆ ಆ ಸಮಯಕ್ಕಾಗಿ ಕಾಯುವಂಥವ್ರು ರಜೋಗುಣ. ಆ ರಜೋ ಅಂದ್ರೆ ಏನದು, ರಾಜರಾಗೋದು, ರಾ ರಾಜರ ತರ ಹ್ಮ್ ಲೀಡರ್ಶಿಪ್ ಕ್ವಾಲಿಟಿ ಆ ಆ ಗುಣ ಇರುತ್ತೆ.
ಲೀಡರ್ಶಿಪ್
ಯಾಕೆಂದ್ರೆ ಅವನು ಆಕ್ಟಿವ್ ಆಗಿ ಎಕ್ಸಿಕ್ಯೂಟಿವ್ ಅಲ್ವಾ, ಯಾರೋ ವಿಷ್ಣು ಅಂತಂದ್ರೆ ಜಗತ್ತಿನ ಎಕ್ಸಿಕ್ಯೂಟಿವ್ ಕೆಲಸ ಅಂದ್ರೆ ಪ್ರಾಕ್ಟಿಕಲ್ ಆಗಿ ಏನ್ ಸಮಸ್ಯೆಗಳನ್ನ ಡೈರೆಕ್ಟ್ ಆಗಿ ಡೀಲ್ ಮಾಡ್ಬೇಕಾಗುತ್ತೆ, ಯಾರು ಕರೆದಾಗೆಲ್ಲ ಅಲ್ಲಿ ಹೋಗ್ಬೇಕಾಗತ್ತೆ.
ಕೆಲಸ.
ಆ ಈಗ ಯಾರೋ ಆನೆಗೆ ಆನೆ ಕಾಲಿಟ್ಕೊಂಡ್ಬಿಡುತ್ತೆ ಮೊಸಳೆ, ಆ, ಗಜೇಂದ್ರ ಮೋಕ್ಷ ಅಲ್ವೇ, ಆ ಕಾಲಿಟ್ಕೊಂಡಾಗ ಅದು ಕೂಗಿದಾಗ ಅಲ್ಲಿಗೆ ಹೋಗ್ಬೇಕಾಯ್ತು.
ಹೌದು.
ಆ ಮೂರನೇ ಸಾರಿ ಕೂಗಿದ ಮೇಲೆ ಆ ಆ ಥರ.
ದ್ರೌಪದಿ ಕೂಗ್ದಾಗ್ಲೂ ಬರ್ತಾರೆ.
ಹ್ಮ್ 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 ಎಲ್ಲಿ ಬೇಕಲ್ಲಿ ಸಮಸ್ಯೆ ಎಲ್ಲಿರುತ್ತೋ ಅಲ್ಲಿಗೆ ಹೋಗ್ತಾ ಇರ್ಬೇಕಾಗತ್ತೆ.
ಆ ಕೆಲಸ ಪೂರ್ಣ ಮಾಡೋದು.
ಹ್ಮ್ ಮಾಡೋದಕ್ಕೆ. ಅದಕ್ಕೆ ಲಕ್ಷ್ಮಿಗೆ ಭಾರಿ ಸಿಟ್ಟು, ನಮ್ಮ ಮನೆಯವ್ರು ಯಾವಾಗ್ಲೂ ಮನೇಲೇ ಇರಲ್ಲ ಅಂತ. ಅಂದ್ರೆ ಆ ಈಗ ಹೋಗ್ತಾ ಇರ್ತಾರಲ್ಲ ಪ್ರಾಕ್ಟಿ ಇದು ಫೀಲ್ಡ್ ವರ್ಕ್ ಅಂತೀವಲ್ಲ ಹಂಗೆ ಅಲ್ವಾ,
ಹಾ, ಕೆಲಸ ಜಾಸ್ತಿ.
ಅದೇ ಅದೇ. ಆ ಅದಕ್ಕೆ ಲಕ್ಷ್ಮಿ ಸಿಟ್ಟು ಮಾಡ್ಕೊಂಡು ಒಂದೊಂದ್ಸರಿ ಮುನಿಸ್ಕೊಂಡು ಎಲ್ಲಾರ ಬಿಟ್ಟು ಹೋಗಿ ಹೋಗ್ಬಿಡೋದು, ಆ ಇದೆಲ್ಲ ಮಾಡೋದು ನೋಡ್ತೀವಿ ಆ ಅಲ್ವಾ.
ಇದ್ರ ಇದ್ರ ಹಿಂದೆ ಹಿನ್ನೆಲೆಗೆ ಬೇಕಾದಷ್ಟಿದೆ ಕತೆಗಳು. ನಾವು ಕತೆನೇ ಸುಮ್ಮನೆ ಲಕ್ಷ್ಮಿ ಬಿಟ್ಟೋಡೋದು ಅಂತ ಹೇಳ್ಕೊಂಡ್ಬಿಡ್ತೀವಿ. ಯಾತಕ್ಕೆ ಏನು ಅದು ಒಳಗೆ ಪುರಾಣ ಗ್ರಂಥಗಳಲ್ಲೇ ಬೇಕಾದಷ್ಟು ಆಧ್ಯಾತ್ಮಿಕತೆ ಇದೆ.
ಹ್ಮ್ ಹ್ಮ್
ನಾವು ಆಳವಾಗಿ ನೋಡಲ್ಲ ಅಷ್ಟೇ, ಕತೆ ಕತೆ ಅಂತ ಓದಿ ಓದಿ ಪಕ್ಕಕ್ಕಿರ್ತಾರೆ
ಹ್ಮ್ ಹ್ಮ್ ಹೌದು, ಸುಮ್ಮನೆ ಹೆಂಗ ಹೆಂಗೋ ಬರ್ದಿರೋ ಕತೆ ಅನ್ಕೊಂತೀವಿ.
ಅಷ್ಟೇ.
ಆ ಆ ಥರ ಎಲ್ಲವೂ ಲೆಕ್ಕಾಚಾರವಾಗೇ ಇದಾವೆ ಕರೆಕ್ಟಾಗಿ.
ಸತ್ಯವಿದು ಕನ್ನಡ ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್ ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಉಮಕು ಆಹುಮಕು ಆ.